ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಮೂವತ್ತೊಂದನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ರಾವಣನ ಹಳಿವವನೆ ಜೀವವನೆ ಬೆಸುಡಿಸುವ ಲಾವಣ್ಯವೆಂತಹುದೋ, ನೋವದೆಂತಹುದೋ. ರಾವಣನ ಹಳಿವ ಅವನೇ ಜೀವವನೇ ಬಿಸುಡಿಸುವ ಲಾವಣ್ಯವು ಎಂತೂ ಅಹುದೋ, ನೋವು ಅದು ಎಂತೂ ಅಹುದೋ. ಬೇವಸವ ಪಟ್ಟು ತಿಳಿ ತಿಳಿದು ಹಳಿಯುವಡೆ ಹಳಿ ಗಾವಿಲನಗಳ ಹೇನು ಮಂಕುತಿಮ್ಮ. ಬೇವಸವ ಪಟ್ಟು ತಿಳಿ ತಿಳಿದು ಹಳಿಯುವ ಒಡೆ ಹಳಿ ಗಾವಿಲನ ಗಾವಿಲನ ಗಳಹು ಏನು ಮಂಕುತಿಮ್ಮ. ಬಿಸುಡಿಸುವ ಅಂದ್ರೆ ಸೆಳೆಯುವ, ಲಾವಣ್ಯ ಅಂದ್ರೆ ಸೌಂದರ್ಯ, ಬೇವಸವ ಅಂದ್ರೆ ಶ್ರಮಪಟ್ಟು, ಗಾವಿಲ ಅಂದ್ರೆ ಅರಿಯದವ. ರಾವಣಾಸುರ ಸೀತೆಯನ್ನ ಅಪಹರಿಸಿದ್ದಕ್ಕಾಗಿ ಆ ರಾವಣನನ್ನ ಕೆಟ್ಟವನು ಅಂತ ಜನಗಳೆಲ್ಲ ರಾವಣನ ಬೈಯೋದು ನಮಗೆ ಗೊತ್ತೇ ಇದೆ. ಆದರೆ ಪರಸ್ತ್ರೀಯನ್ನು ಹೊತ್ಕೊಂಡು ಹೋಗುವಂತ ಹೇಯ ಕೃತ್ಯ ಮಾಡೋದಕ್ಕೆ ಪ್ರೇರೇಪಿಸಿದ ಆ ಸೀತಾಮಾತೆಯ ಸೌಂದರ್ಯ ಎಷ್ಟಿತ್ತೋ ಹಾಗೆಯೇ ಸೀತೆಯನ್ನು ಪಡಿಬೇಕು ಎನ್ನುವಂತಹ ಉತ್ಕಟ ಅಪೇಕ್ಷೆಯ ಯಾತನೆ ಅದಷ್ಟಿತ್ತು. ಕಾರಣವ ಶ್ರಮಪಟ್ಟು ಅರಿತುಕೋ, ಅರಿತು ಮಾತನಾಡಿದರೆ ಸರಿ, ಅರಿಯದೆ ಯಾಕೆ ಮಾತನಾಡುವೆ ಅಂತ ಕೇಳ್ತಾ ಇದ್ದಾರೆ ಮಾನ್ಯಗುಂಡಪ್ಪನವರು. ರಾವಣಾಸುರ ಕಶ್ಯಪ ಬ್ರಹ್ಮನ ಮಗ, ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪಾರಂಗತ, ಮಹಾನ್ ಪಂಡಿತ, ಲಂಕಾಧೀಶ ಅಂತಹ ಉನ್ನತ ವ್ಯಕ್ತಿತ್ವವುಳ್ಳವನು ಸೀತೆಯನ್ನ ಅಪಹರಿಸುವಂತಹ ಕೆಲಸ ಮಾಡಬೇಕಾದ್ರೆ ಆ ಸೀತೆ ಅದೆಷ್ಟು ಸುಂದರಿಯಾಗಿರಬೇಕು ಅಥವಾ ಬೇರೆ ಏನೋ ಕಾರಣ ಇರಬೇಕು. ಬೇಡವೆಂದು ಯಾರು ಎಷ್ಟು ಹೇಳಿದ್ರೂ ಕೇಳದೆ ತನ್ನ ಹಠವನ್ನು ಸಾಧಿಸಿ ಇಡೀ ಕುಲದ ಕ್ಷಯಕ್ಕೆ ನಾಶಕ್ಕೆ ಕಾರಣನಾದವನನ್ನ ಕಾರಣ ಕಾರಣವಾದವನನ್ನ ಏನಂತ ಹೇಳಬೇಕು? ಎಲ್ಲರೂ ಹೇಳೋದು ಏನಪ್ಪ ಅಂದರೆ ರಾವಣ ದುಷ್ಟ, ಸೀತೆಯನ್ನು ಮೋಹಿಸಿ ಅಪಹರಿಸಿ ಯಾರ ಬುದ್ಧಿವಾದವನ್ನೂ ಕೇಳದೆ ರಾಮನೊಡನೆ ಹೋರಾಡಿ ತಾನೂ ಸತ್ತು ತನ್ನ ಕುಲದ ನಾಶಕ್ಕೂ ಕಾರಣನಾದ ನೀಚ ಅಂತ. ಆದರೆ ಮೂಲ ಕಾರಣ ಏನಪ್ಪಾ ಅಂತೇಳಿ ಯಾರೂ ಕೂಡ ಯೋಚಿಸೋದಕ್ಕೆ ಹೋಗೋದಿಲ್ಲ. ಪುರಾಣದ ಪ್ರಕಾರ ಜಯ ವಿಜಯರೆಂಬ ವೈಕುಂಠದ ದ್ವಾರಪಾಲಕರು ಶಾಪಗ್ರ ಶಾಪಗ್ರಸ್ತರಾಗಿ ವಿಷ್ಣುವಿನಿಂದ ದೂರಾಗಿ ಭುವಿಯಲ್ಲಿ ದುಷ್ಟರಾಗಿ ಹುಟ್ಟಿ ಆ ವಿಷ್ಣುವಿನಿಂದಲೇ ಹತರಾಗಿ ಮತ್ತೆ ವೈಕುಂಠ ಸೇರುವ ಕಥೆ. ಆ ರಾವಣ ಅಷ್ಟೊಂದು ಹಠ ಮಾಡದೆ ಯುದ್ಧವನ್ನ ಮೈ ಮೇಲೆ ತಂದುಕೊಳ್ಳದೆ ಹೋಗಿದ್ದರೆ ಅವನ ನಾಶವೂ ಕೂಡ ಆಗುತ್ತಿರಲಿಲ್ಲ, ಅವನಿಗೆ ಮುಕ್ತಿಯೂ ಕೂಡ ಸಿಗ್ತಾ ಇರಲಿಲ್ಲ. ಅವನ ದುಷ್ಟತನಕ್ಕೆ ಮೂಲ ಕಾರಣ ಅದು. ಅದನ್ನರಿಯದೆ ನಾವು ರಾವಣ ನೀಚ, ಕೆಟ್ಟವ ಅಂಥೇಳಿ ಗಾವಿಲರಂತೆ ವಿಶ್ಲೇಷಣೆ ಮಾಡ್ತಾ ಇರ್ತೇವೆ. ಅದೇ ರೀತಿ ನಾವು ಪರರು ಮಾಡುವ ಪಾಪ ಅಥವಾ ತಪ್ಪುಗಳನ್ನು ಕಂಡಾಗ ತತ್ಕ್ಷಣ ನಮಗೆ ಅವರು ಕೆಟ್ಟವರು, ನೀಚರು, ಪಾಪಿಗಳು ಅಂತೆಲ್ಲ ಆರೋಪ ಮಾಡುವ ಮನಸ್ಸಾಗಬಹುದು. ಆದರೆ ಸ್ವಲ್ಪ ಶ್ರಮಪಟ್ಟು ಸರಿಯಾಗಿ ವಿಷಯವನ್ನು ತಿಳಿದುಕೊಂಡಾಗ, ನಮಗೆ ಸತ್ಯದ ಅರಿವಾದಾಗ ನಮ್ಮ ಅಭಿಪ್ರಾಯವೇ ಬೇರೆ ಆಗಬಹುದು ಅಲ್ವೇ? ಹಾಗಾಗಿ ನಾವು ಯಾವುದನ್ನೂ ತಿಳಿಯದೆ ಮಾತನಾಡಬಾರ್ದು. ಅರಿತಾಗ ಸತ್ಯ ಗೊತ್ತಾಗ್ತದೆ. ಅರಿತು ಮಾತನಾಡಿದಾಗ ನಮ್ಮ ಅಭಿಪ್ರಾಯವು ಸತ್ಯದ ಆಧಾರದ ಮೇಲೆ, ಆ ಸತ್ಯದ ಆಧಾರದ ಮೇಲೆ ಆಗಿರ್ತದೆ. ಆದ್ದರಿಂದ ಅದು ಶುದ್ಧವಾಗಿರ್ತದೆ. ಕೇವಲ ಈ ವಿಷಯ ಮಾತ್ರ ಅಲ್ಲ, ಯಾವುದೇ ವಿಷಯದಲ್ಲಾಗಲಿ ಅಂತಹ ಶುದ್ಧ ಅಭಿಪ್ರಾಯಗಳನ್ನು ಬೆಳೆಸ್ಕೊಳ್ಳೋದಕ್ಕೆ ನಮಗೆ ಒಂದು ದೃಷ್ಟಾಂತದ ಮೂಲಕ ಆದೇಶ ನೀಡ ನೀಡ್ತಾ ಇದ್ದಾರೆ ಮಾನ್ಯ ಗುಂಡಪ್ಪನವರು ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ರಾವಣನ ಹಳಿವವನ ಜೀವವನೆ ಬಿಸುಡಿಸುವ ಲಾವಣ್ಯವೆಂತಹುದು ನೋವದೆಂತಹುದೋ. ರಾವಣನ ಹಳಿವವನೆ ಜೀವವನೆ ಬಿಸುಡಿಸುವ ಲಾವಣ್ಯವೆಂತಹುದು ನೋವದೆಂತಹುದೋ. ಬೇವಸವ ಪಟ್ಟು ತಿಳಿ ತಿಳಿದು ಹಳಿಯು ಒಡೆ ಹಳಿ ಗಾವಿಲನಗಳ ಹೇನು ಮಂಕುತಿಮ್ಮ. ಬೇವಸವ ಪಟ್ಟು ತಿಳಿ ತಿಳಿದು ಹಳಿಯು ಒಡೆ ಹಳಿ ಗಾವಿಲನಗಳ ಹೇನು ಮಂಕುತಿಮ್ಮ, ಗಾವಿಲನಗಳ ಹೇನು ಮಂಕುತಿಮ್ಮ. ರಾವಣನ ಹಳಿದವನ ಜೀವವನೆ ಬಿಸುಡಿಸುವ ಲಾವಣ್ಯವೆಂತಹುದು ನೋವದೆಂತಹುದೋ. ರಾವಣನ ಹಳಿವವನ ಜೀವವನೆ ಬಿಸುಡಿಸುವ ಲಾವಣ್ಯವೆಂತಹುದು ನೋವದೆಂತಹುದೋ.
ಬೇವಸವ ಪಟ್ಟು ತಿಳಿ ತಿಳಿದು ಹಳಿಯುವಡೆ ಹಳಿ ಗಾವಿಲನಗಳ ಹೇನು ಮಂಕುತಿಮ್ಮ, ಗಾವಿಲನಗಳ ಹೇನು ಮಂಕುತಿಮ್ಮ, ಗಾವಿಲನಗಳ ಹೇನು ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.